ನೀವು ನೋಡ್ತಾ ಇದ್ರ ವಿ ವಿ ಸಿ ನ್ಯೂಸ್, ನಾನು ಸ್ವಾಗತ್. ನಾವು ಈಗಾಗಲೇ ಒಂದು ಮೂರು ಸರಣಿ ಆಗಿರಬಹುದು ಹಾಸನದ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಸಂಬಂಧಪಟ್ಟಂತೆ ಯಾರು ಆ ಸ್ಥಾನಕ್ಕೆ ಸೂಕ್ತ ಅಂತಕ್ಕಂಥ ಒಂದು ಪ್ರಶ್ನೆಯನ್ನು ಇಟ್ಕೊಂಡು ವಿ ಬಿ ಸಿ ವಾಹಿನಿ ಒಂದು ಕಾರ್ಯಕ್ರಮವನ್ನು ನಿರಂತರವಾಗಿ ಪ್ರಸಾರ ಮಾಡ್ತಾ ಇದೆ. ನಾವು ಮೊದಲನೇ ಹಂತದಲ್ಲಿ ಆರ್ ಪಿ ವೆಂಕಟೇಶ್ ಮೂರ್ತಿ ಅವರು ಈ ಬಾರಿ ಹಾಸನ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದರೆ ಹೆಂಗೆ, ಇದ್ರ ಬಗ್ಗೆ ಒಂದಿಷ್ಟು ಅಭಿಮಾನಿಗಳು ಒತ್ತಡವನ್ನು ಹಾಕ್ತಾ ಇದ್ದಾರೆ ಅಂತಕ್ಕಂಥ ಒಂದು ಸುದ್ದಿಯನ್ನು ಮಾಡಿದ್ವಿ. ಅದಾದ ನಂತರ ಹೆತ್ತೂರು ನಾಗರಾಜ್ ಅವರು ದಲಿತ ಕೋಟಾದಡಿಯಲ್ಲಿ ಯಾಕೆ ದಲಿತರಾಗಿ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಬಾರ್ದು, ಹಾಗಾಗಿ ನನಗೊಂದು ಅವಕಾಶ ಮಾಡಿಕೊಡ್ಬೇಕು ಅಂತಕ್ಕಂಥ ಒಂದು ಕ್ಲೈಮನ್ನು ಅವ್ರು ಮಾಡಿಕೊಂಡ್ರು. ಆ್ಯಂಡ್ ಈ ಸರಣಿ ಹಿಂಗೆ ಮುಂದುವರಿತಾ ಹೋಗಬೇಕು ಅಂದರೆ ಜನರಿಂದ ಒಂದು ಅಭಿಪ್ರಾಯ ವ್ಯಕ್ತ ಆಗಬೇಕು. ಕನ್ನಡ ಸಾಹಿತ್ಯ ಪರಿಷತ್ತನ್ನ ಯಾರೋ ನಾಲ್ಕು ಜನ ಕುತ್ಕೊಂಡು ಯಾರೋ ನಿರ್ಧಾರ ಮಾಡಬಾರ್ದು, ಯಾರೋ ಈ ಸಾಹಿತ್ಯ ವೇದಿಕೆಗೆ ಯಾರು ಅಧ್ಯಕ್ಷರಾಗಬೇಕು ಅನ್ನೋದನ್ನ ಯಾರೋ ನಿರ್ಧಾರ ಮಾಡೋದಲ್ಲ, ಜನ ನಿರ್ಧಾರ ಮಾಡಲಿ, ಜನ ವೇದಿಕೆಯಲ್ಲಿ ಚರ್ಚೆ ಆಗಲಿ ಅಂತಕ್ಕಂಥ ಒಂದು ಉದ್ದೇಶದಿಂದ ಇಂತಹ ಒಂದು ಕಾರ್ಯಕ್ರಮವನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ. ಈ ಬಗ್ಗೆ ಇವತ್ತು ನಮ್ಮ ಜೊತೆ ಚರ್ಚೆ ಮಾಡಲಿಕ್ಕೆ ಸಮಾಜ ಪರ ಚಿಂತಕರು ಆ್ಯಂಡ್ ಇತ್ತೀಚಿನ ದಿನಗಳಲ್ಲಿ ನಾವು ಅವ್ರನ್ನು ಕೂಡ ನೋಡ್ತಾ ಇದ್ದೀವಿ, ಸಾಕಷ್ಟು ಹೋರಾಟಗಳಲ್ಲೂ ಕೂಡ ತಮ್ಮನ್ನು ತಾವು ತೊಡಗಿಸ್ಕೊಳ್ತಾ ಇದ್ದಾರೆ, ಹಿರಿಯ ಪತ್ರಕರ್ತರು ಮುಖ್ಯವಾಗಿ. ಎಸ್, ನಾನಿವತ್ತು ನಿಮಗೆ ಪರಿಚಯಿಸ್ತಾ ಇದ್ದೀನಿ ಆ್ಯಂಡ್ ಇವತ್ತು ನನ್ನ ಜೊತೆ ಅವರು ಜಾಯ್ನ್ ಆಗಿ ಮಾತನಾಡ್ತಾ ಹೋಗ್ತಾರೆ. ವೆಂಕಟೇಶ್ ಅವರು ಉದಯ ವರದಿ ಪತ್ರಿಕೆಯ ಸಂಪಾದಕರು, ಅವ್ರನ್ನ welcome ಮಾಡೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ನಮಸ್ಕಾರ.
ಆಗಲೇ ಹೇಳ್ತಾ ಇದ್ದೆ ಸರ್, ಇದೊಂದು ಕಾರ್ಯಕ್ರಮವನ್ನು ನಾವು ಪ್ರಾರಂಭ ಮಾಡಿದ ಉದ್ದೇಶನೇ ಅದು. ಯಾಕೆಂದರೆ ಇನ್ನೂ ಒಂದು ವರ್ಷ ಇದೆ, ಹೌದು, ಟೂ ಬೇಗ ಮಾಡ್ತಾ ಇದೀವಿ ನಾವು ಇದನ್ನ ಅನ್ನಿಸಬಹುದೇನೋ, ಬಟ್ ಈ ಥರದೊಂದು ಚರ್ಚೆ ಸ್ಟಾರ್ಟ್ ಆಗಬೇಕು, ಸಾಹಿತ್ಯ ಪರಿಷತ್ತಿಗೆ ಸಂಬಂಧಪಟ್ಟಂತೆ ಒಂದು ಚರ್ಚೆ ಸ್ಟಾರ್ಟ್ ಆಗಬೇಕು ಅನ್ನೋ ನಮ್ಮ ಉದ್ದೇಶ, ಈ ಕಾರ್ಯಕ್ರಮದ ಉದ್ದೇಶ. ನಿಮ್ಮ ಪ್ರಕಾರ ಸರ್, ಹಾಸನ ಸಾಹಿತ್ಯ ಪರಿಷತ್ತಿಗೆ ಸಂಬಂಧಪಟ್ಟಂತೆ ಯಾರು ಅಧ್ಯಕ್ಷರಾದರೆ ಒಳ್ಳೆಯದು, ಯಾರಾಗಬೇಕು ಅನ್ನೋದಕ್ಕಿಂತ ಎಂಥವ್ರು ಆಗಬೇಕು, ನಾನು ಆಗಬೇಕು ನಾನು ಆಗಬೇಕು ನಾನು ಆಗಬೇಕು ಆಸೆ ಸಹಜವಾಗಿ ಎಲ್ರಿಗೂ ಇದ್ದೇ ಇರುತ್ತೆ, ಒಪ್ಕೊಳ್ತೀವಿ. ಬಟ್ ಸ್ಟಿಲ್ ಅದಕ್ಕೊಂದು ಮಾನದಂಡ ಅನ್ನೋದು ಇರಬೇಕಲ್ವಾ? ಈ ಬಗ್ಗೆ ನಿಮ್ಮ ಆಲೋಚನೆಯಲ್ಲಿ ಮಾತನಾಡೋದಾದ್ರೆ.
ಮೊದಲನೇದಾಗಿ ಎಲ್ಲ ನಮ್ಮ ವಿ ವಿ ಸಿ ವೀಕ್ಷಕರಿಗೆ ಬೆಳಗಿನ ಶುಭಕಾಮನೆಗಳು. ಹೌದು, ಈಗಾಗಲೇ ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಹಾಸನ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಸಂಬಂಧಪಟ್ಟಂತೆ ಅಧ್ಯಕ್ಷ ಚುನಾವಣೆಗೆ ಈಗಾಗಲೇ ವಿಪರೀತವಾಗಿ ಚರ್ಚೆಗಳು ಶುರುವಾಗಿದೆ. ಈ ಚರ್ಚೆ ಆಗಬೇಕಾಗಿತ್ತು. ಬಹುಶಃ ಇನ್ನೂ ಚುನಾವಣೆಗೆ ಇನ್ನೂ ಸಾಕಷ್ಟು ದಿವಸಗಳಿದ್ದಾವೆ. ಇನ್ನು ಈಗಾಗಲೇ ಕೇಂದ್ರ ಸಾಹಿತ್ಯ ಪರಿಷತ್ ಅಧ್ಯಕ್ಷ ವಿರುದ್ಧ ಕೆಲವು ಗಂಭೀರ ಆರೋಪಗಳು ಬಂದಿರೋದ್ರಿಂದ ಈಗಾಗಲೇ ಆಡಳಿತಾಧಿಕಾರಿಗಳನ್ನು ನೇಮಕ ಮಾಡಿದ್ದಾರೆ. ಇನ್ನೇನು ಅತಿ ಶೀಘ್ರವಾಗಿ ಅಂದರೆ ಇನ್ನು ಒಂದು ವರ್ಷದಲ್ಲಿ ಅಥವಾ ಎಂಟೊಂಬತ್ತು ತಿಂಗಳಲ್ಲಿ ಒಂದು ವರ್ಷದಲ್ಲಿ ಮುಂದಿನ ಎರಡು ಸಾವಿರದ ಇಪ್ಪತ್ತಾರರೊಳಗಡೆ ಎರಡು ಸಾವಿರದ ಇಪ್ಪತ್ತು ಹೌದು ಹೌದು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಚುನಾವಣೆ ಎದುರು ಎದುರಾಗೋ ಸಾಧ್ಯತೆ ಭಾಳ ನಿಟ್ಟು ಭಾಳ ದಿಟ್ಟವಾಗಿದ್ದಾವೆ.
ವಿತಿನ್ ಒನ್ ಇಯರ್ ಆಗಲೇಬೇಕಾಗತ್ತೆ. ಹ್ಞೂ ಯಾಕೆಂದರೆ ನಾಲ್ಕು ವರ್ಷನೂ ಕೂಡ ಕಂಪ್ಲೀಟ್ ಆಗೋಗಿದೆ.
ಈ ಹಿನ್ನೆಲೆಯಲ್ಲಿ ನನಗೆ ಸಾಕಷ್ಟು ಜನ ನಮ್ಮ ಬೆಂಗಳೂರಿನ ಕೇಂದ್ರ ಸಾಹಿತ್ಯ ಪರಿಷತ್ ಆಕಾಂಕ್ಷಿಗಳು ಮತ್ತು ಜಿಲ್ಲಾ ಇಲ್ಲಿ ಹಾಸನ ಜಿಲ್ಲೆಗೆ ಸಂಬಂಧಪಟ್ಟಂಥ ಸಾಹಿತಿಗಳು ಮತ್ತು ನಮ್ಮ ಪರಿಷತ್ನ ಕೆಲವು ಆಕಾಂಕ್ಷಿಗಳು ಕೂಡ ನನ್ನ ಜೊತೆ ಮಾತಾಡ್ತಾ ಇದ್ದಾರೆ. ಹೌದು, ಇದೊಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ಥರ ನಿರಂತರವಾಗಿ ಚರ್ಚೆಗಳು ನಡಿಬೇಕು. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಕೂಡ ಅದು ನಮ್ಮದೇ ಸಂಸ್ಥೆ ಆಗಿರೋದ್ರಿಂದ, ಕನ್ನಡಿಗರ ಸಂಸ್ಥೆ ಆಗಿರೋದ್ರಿಂದ, ಕನ್ನಡಿಗರ ನಮ್ಮ ಸಾರ್ವಭೌಮ ಒಂದು ಸಂಸ್ಥೆ ಆಗಿರೋದ್ರಿಂದ ಈ ಥರ ಚರ್ಚೆಗಳನ್ನು ಹುಟ್ಟಾಕಲೇಬೇಕು. ಇದು ಸ್ವಾಗತಾರ್ಹವಾದ ವಿಚಾರ. ಬಟ್ ಇವತ್ತು ನನಗೆ ಅನ್ಸಕ್ಕೆ ಅನಿಸ್ತಕ್ಕಂಥದ್ದು, ಹೌದು, ನಿನ್ನೆ ಇತ್ತೀಚೆಗೆ ನಾನು ಆಗಲೇ ಹಾಸನ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಸಂಬಂಧಪಟ್ಟಂತೆ ಸಾಕಷ್ಟು ಆಕಾಂಕ್ಷಿಗಳು ಇದ್ದಾರೆ ಅಂತ ನಾನು ಕೇಳಲ್ಪಡ್ತಾ ಇದ್ದೀನಿ. ಅದು ಕೂಡ ನಾನು ಅದನ್ನು ಕೂಡ ಸ್ವಾಗತ ಮಾಡ್ತೇನೆ, ಅದು ಭಾಳ ಒಳ್ಳೆಯದು. ಆದರೆ ನನ್ನ ಒಂದು ನನ್ನ ಪ್ರತಿಪಾದನೆ ಒಂದು ಅಂದರೆ, ಪರಿಷತ್ನಲ್ಲಿ ಭಾಳ ಹಿಂದಿನಿಂದಲೂ ಕೂಡ ಸಾಕಷ್ಟು ಪರಿಷತ್ನ ನಿವೃತ್ತ ಪದಾಧಿಕಾರಿಗಳು, ನಂತರ ನಮ್ಮ ಸಾಹಿತಿಗಳ ವಲಯದಲ್ಲೂ ಕೂಡ ಒಂದು ದೊಡ್ಡ ಮಟ್ಟದ ಬಿರುಸಿನ ಚರ್ಚೆ ಆಗ್ತಾಯಿದೆ. ಇತ್ತೀಚಿನ ದಿನಮಾನಸಗಳಲ್ಲಿ, ಇತ್ತೀಚಿನ ಚುನಾವಣೆಗಳಲ್ಲಿ ಹಣ ಮತ್ತು ಜಾತಿನೇ ಪ್ರಾಧಾನ್ಯವಾಗ್ತಿದೆ ಅಂತ ಹೇಳಿಬಿಟ್ಟು ಕೂಡ ಗಂಭೀರವಾದ ಚರ್ಚೆ ಆಗ್ತಾಯಿದೆ. ಬಹುಶಃ ನಾನು ಅಂದ್ಕೊಂಡಂಗೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದು ಭಾಳ ಅಪಾಯಕಾರಿ ಸನ್ನಿವೇಶ ಅಂತ ನಾನು ನಾನು ವ್ಯಾಖ್ಯಾನ ಮಾಡ್ತೀನಿ. ಹಣ ಮತ್ತು ಜಾತಿ ಪ್ರಧಾನವಾಗಿಟ್ಕೊಂಡು ನಾವು ಕೆಲಸ ಮಾಡ್ತಾ ಹೋದರೆ ನಾವೇನು ಸೊಸೈಟಿಗೆ ಏನು ಮೆಸೇಜ್ ಕೊಟ್ಟಂಗೆ ಆಗ್ತದೆ. ಹಾಗಾಗಿ ನಾನು ಹೇಳೋದು, ಈ ಬಾರಿ ನಮ್ಮ ಮತದಾರರು ಮತ್ತು ಈ ನಿಟ್ಟಿನಲ್ಲಿ ಯೋಚನೆ ಮಾಡ್ತಕ್ಕಂಥ ನಮ್ಮ ಚಿಂತಕರಾಗಲಿ, ನಮ್ಮ ಸಾಹಿತಿಗಳು, ಲೇಖಕರು ಈ ಈ ಬಗ್ಗೆ ಗಂಭೀರವಾಗಿ ಚರ್ಚೆ ಮಾಡಬೇಕಾದಂಥ ಅನಿವಾರ್ಯತೆಗೆ ಹಿಂದೆಂದಿಗಿಂತ ಈಗ ಎದುರಾಗಿದೆ ಅಂತ ನನ್ನ ಸ್ಪಷ್ಟವಾದ ಅಭಿಪ್ರಾಯ.
ನಾವು ಈ ಚುನಾವಣೆಗಳು ಬಂದಾಗ ನೋಡ್ತೀವಿ ಸರ್, ಸಾಹಿತ್ಯ ಪರಿಷತ್ ಅಂತ ಬಂದಾಗ ಅದು ಸಾಹಿತಿಗಳು, ಲೇಖಕರು, ಕನ್ನಡದ ಬಗ್ಗೆ ಒಂದಿಷ್ಟು ಅಭಿಮಾನ ಇರ್ತಕ್ಕಂಥವ್ರು, ಇಂಥವರ ವೇದಿಕೆಯಾಗಿರಬೇಕು. ಆ್ಯಂಡ್ ಅವ್ರನ್ನ ಆಯ್ಕೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಆ ಸಾರಥ್ಯವನ್ನು ಸಾಹಿತಿಗಳು ಇಂಥವ್ರು ಯಾರನ್ನೋ ಸೆಲೆಕ್ಟ್ ಮಾಡಬೇಕು. ಬಟ್ ಇವತ್ತಿನ ಸ್ಥಿತಿ ನೋಡ್ತಾ ಹೋದರೆ ಎಲ್ಲೊಂದು ಕಡೆ ಸೂಕ್ತ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡೋದ್ರಲ್ಲೂ ಒಂದಿಷ್ಟು ಮಧ್ಯವರ್ತಿಗಳು ಯಾರೋ ಇರ್ತಾರೆ, ಅಥವಾ ಆಯ್ಕೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಲಾಬಿಗಳು ನಡೀತಕ್ಕಂಥದ್ದು, ಇಂಥವೆಲ್ಲ ಜಾಸ್ತಿ ಆಗ್ತಾ ಇದೆ ಅಂತ ಅನ್ಸುತ್ತಾ ಸರ್? ನಿಮಗೆ ಅನ್ಸುತ್ತಾ? ನಮಗೇನೋ ಹಂಗೆ ಅನ್ನಿಸ್ತಾ ಇದೆ.
ಇಲ್ಲ, ನಾನು ಪರಿಷತ್ತನ್ನು ಭಾಳ ತುಂಬ ಹತ್ತಿರದಿಂದ ನೋಡ್ತಾ ಇದ್ದೀನಿ. ಕೇಂದ್ರ ಪರಿಷತ್ತು ಮತ್ತು ಹಾಸನ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತನ್ನು. ಏಕೆಂದರೆ ನಾನು ಕಳೆದ ಇಪ್ಪತ್ತೆಂಟು ಮೂವತ್ತು ವರ್ಷದಿಂದ ಪತ್ರಕರ್ತನಾಗಿ ನಾನು ಕೆಲಸ ಮಾಡ್ತಾಯಿದ್ದೀನಿ. ಹಾಗಾಗಿ ಸಾಹಿತ್ಯ ಪರಿಷತ್ತನ್ನು ತುಂಬ ಹತ್ತಿರದಿಂದ ನೋಡ್ತಾ ಇರ್ತಕ್ಕಂಥದ್ದು. ಈಗ ಕಳೆದ ಬಾರಿಯಿಂದ ಇತ್ತೀಚಿನ ವರ್ಷಗಳಲ್ಲಿ ಬಹುಶಃ ಒಂದು ಒಂದು ಐದಾರು ವರ್ಷದಿಂದ ಇತ್ತೀಚೆಗೆ ಈ ಥರದ ಒಂದು ಆರೋಪಗಳು ಕೇಳಿಬರ್ತಾ ಇದ್ದಾವೆ. ಹಾಗಾಗಿ ಈ ಮುಂದೆ ಬರ್ ಈ ಆರೋಪಗಳನ್ನೆಲ್ಲ ನಾವು ಅಲ್ಲಗಳಿಬೇಕು ಅಂದ ಅಂದರೆ ಮತ್ತೆ ಪುನಃ ಇವನ್ನೆಲ್ಲ ನಾವು ಇದರಿಂದ ಕಳಚಿ ಹೊರಗಡೆ ಬರಬೇಕು ಅಂದರೆ ಸ್ವಲ್ಪ ಗಂಭೀರವಾಗಿ ನಾವು ಆಲೋಚನೆ ಮಾಡಬೇಕಾಗಿದೆ. ಒಳ್ಳೆ ತುಂಬ ಒಳ್ಳೆಯ ಸಾಹಿತಿನ ಅಥವಾ ಒಳ್ಳೆ ಪ್ರಬುದ್ಧ ಪತ್ರಕರ್ತನ ಅಥವಾ ಈ ಸಮಾಜದ ಅಂಕುಡೊಂಕುಗಳ ಬಗ್ಗೆ ಯೋಚನೆ ಮಾಡ್ತಕ್ಕಂಥವ್ರನ್ನ, ಒಬ್ಬ ಚಿಂತಕನ್ನ ಹಾಸನ ಜಿಲ್ಲಾ ಸಾಹಿತ್ಯ ಪರಿಷತ್ತಲ್ಲಿ ಅಭ್ಯರ್ಥಿಯನ್ನು ಮಾಡಬೇಕು ಅಂತ ನಂದು ಕೂಡ ಇದರಿಂದ ಈ ನಿಟ್ಟಿನಲ್ಲಿ ಈಗಾಗಲೇ ನಾವು ನಾನು ಜಿಲ್ಲಾ ಬರಹಗಾರ ಸಂಘದ ಅಧ್ಯಕ್ಷ, ನಮ್ಮ ಅಧ್ಯಕ್ಷರಾದ ಸುಂದರೇಶ್ ಹುಡುವಾರವರು ಕೂಡ ಈ ಸಲ ಆಕಾಂಕ್ಷಿ ಅಂತ ಹೇಳ್ತಾ ಇದ್ದಾರೆ. ನಾನು ಬರಹಗಾರ ಸಂಘದ ಗೌರವಾಧ್ಯಕ್ಷ ಕೂಡ ನಾನು. ಹಾಗಾಗಿ ನಾನು ಕೂಡ ಆಕಾಂಕ್ಷಿ ಆಕಾಂಕ್ಷಿ ನಾನು ಕೂಡ ಇದ್ದೀನಿ. ಆದರೆ ಸದ್ಯಕ್ಕೆ ಇದ್ರ ಬಗ್ಗೆ ಇನ್ನೂ ಯಾವುದೇ ತೀರ್ಮಾನ ತಗೊಳ್ಳೋದಕ್ಕಾಗಲ್ಲ. ಈಗಾಗಲೇ ಹಿಂದೆ ನಮ್ಮ ನಮ್ಮ ಸನ್ಮಿತರಾದ ಹೆತ್ತೂರು ನಾಗರಾಜ್ ಕೂಡ ನಿನ್ನೆ ಮೊನ್ನೆ ನಿಮ್ಮ ವಾಹಿನಿಯಲ್ಲಿ ಈ ಬಗ್ಗೆ ಸ್ವಲ್ಪ ಚರ್ಚೆ ಮಾಡಿದ್ದಾರೆ.
ಹೌದು ಹೌದು
ಆಮೇಲೆ ನಿಮ್ಮ ವಾಹಿನಿಯಲ್ಲಿ ನಮ್ಮ ವೆಂಕಟೇಶ್ ಮೂರ್ತಿ ಅವ್ರದ್ದು ಕೂಡ ಒಂದು ಪ್ರಸ್ತಾಪ ಆಗಿದೆ. ಅವರು ಕೂಡ ಆಕಾಂಕ್ಷಿ ಆಗಬಹುದು ಅನ್ನೋದು. ಬಟ್ ಅವರು ಅವರು ಇದುವರೆಗೂ ಇದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಸ್ಪಷ್ಟನೆಗಳನ್ನು ಕೊಟ್ಟಿಲ್ಲ.
ಮಾತಾಡ ಹ್ಞೂ
ನಾನು ಭಾಳ ತುಂಬ ಫಾಲೋಅಪ್ ಮಾಡ್ತಾ ಇದ್ದೇನೆ ಸುದ್ದಿಗಳನ್ನು. ಹಿಂದೆ ನಮ್ಮ ಉದಯವರ್ಧಿ ಪತ್ರಿಕೆಯಲ್ಲೂ ಕೂಡ ಕಳೆದ ಒಂದು ಒಂದೂವರೆ ಎರಡು ತಿಂಗಳ ಹಿಂದೆ ಇದಕ್ಕೊಂದು ಸಣ್ಣದಾಗಿ ಒಂದು ಚರ್ಚೆನೂ ಕೂಡ ಹುಟ್ಟಾಕಿದ್ವಿ ನಾನು ಕೂಡ, ಆಕಾಂಕ್ಷಿಗಳಾಗಿರ್ಬೋದು, ಏನಾಗ್ಬೋದು, ಯಾವ ಥರ ಆಗ್ಬೋದು ಅಂತ. ಹಾಗಾಗಿ ಮ ಈ ಸಲ ಸಮರ್ಥವಾದ ಅಭ್ಯರ್ಥಿನ ನಾನು ನಾನು ಸೇರಿದಂತೆ ನನ್ನ ಸಮಾನ ಮನಸ್ಕರು ಆಲೋಚನೆ ಮಾಡ್ತಾರೆ ಅಂತ ನಾನು ಭಾಳ ಇಚ್ಛೆ ಹೊಂದಿದ್ದೀನಿ. ಹಾಗಾಗಿ ಈ ಈ ಸಾಹಿತ್ಯ ಪರಿಷತ್ತು ಇದು ಭಾಳ ಇದು ತುಂಬ ಗಂಭೀರವಾಗಿ ನಾವು ನಾವು ತಗೊಳ್ಬೇಕಾಗಿದೆ. ಯಾರೋ ಸ ಅಪ್ರಬುದ್ಧರನ್ನೆಲ್ಲ, ಅಪ್ರಾಮಾಣಿಕರನ್ನೆಲ್ಲ ಈ ತನ್ನ ಸಾಹಿತ್ಯ ಪರಿಷತ್ತಿಗೆ ನಾವು ಕರೆಸ್ಕೊಳ್ಳೋದು ಕೂಡ ಇದು ಅಪ್ರಸ್ತುತ ಅನಿಸುತ್ತೆ. ಈ ಬಗ್ಗೆ ಸೀರಿಯಸ್ ಆಗಿ ಚರ್ಚೆ ಆಗಲಿ. ಯಾವುದು ಸರಿ ಮತ್ತು ತಪ್ಪುಗಳು ತಪ್ಪುಗಳನ್ನು ನಾವು ನಮ್ಮ ಮತದಾರರ ಮೇಲೆ ಬಿಡೋಣ. ನಮ್ಮ ಸಾಹಿತ್ಯಗಳು, ನಮ್ಮ ಲೇಖಕರು, ಲೇಖಕಿಯರು, ಮಹಿಳಾ ಲೇಖಕರು ಈ ಥರದಕ್ಕೆ ಅವರಿಗೆ ಅವರದೇ ತೀರ್ಮಾನಕ್ಕೆ ಬಿಡೋಣ. ಒಂದು ಅಂತಿಮವಾಗಿ ಇದಕ್ಕೆ ಒಂದು ರೂಪುರೇಷೆ ಕೊಡಬೇಕು, ಚರ್ಚೆ ಆಗಬೇಕು ನಿರಂತರವಾಗಿ. ಇದು ಚರ್ಚೆ ಆದರೆ ಚರ್ಚೆಯಿಂದ ಏನಾದರೂ ಒಂದು ಒಂದು ಪರಿಹಾರ ಸಿಗ್ತದೆ ಅಂತ ನನ್ನ ನಂಬಿಕೆ. ಭಾಳ ದಿವಸದಿಂದಲೂ ನನ್ನ ಚರ್ಚೆಲೇ ನಾನು ನಂಬಿಕೆ ಇಟ್ಕೊಂಡಿರೋ ನಾನು.
ಈಗ ಹೇಳಿದ್ರಿ ಸರ್ ನೀವು, ನಾನೇನು ಬಾಯಿ ಬಿಡ್ಸೋಣ ಅಂದ್ಕೊಂಡೆ, ನೀವೇ ಹೇಳ್ಬಿಟ್ರಿ.
ಹೌದು ಹೌದು ಹೌದು
ಈಗ ಬರಗ ಬರಹಗಾರರ ಬಳಗದಿಂದ ಒಬ್ಬರು ಅಭ್ಯರ್ಥಿಯ ಮಾಡಬೇಕು ಅಂತಕ್ಕಂಥದ್ದು, ಸುಂದರೇಶ್ ಅವರು ನೀವು ಅಥವಾ ಯಾರು ನೀವು ಕೂತು ಚರ್ಚೆ ಮಾಡ್ತೀರಿ ಅಂತ ಹೇಳಿದ್ರಿ.
ಹೌದು ಹೌದು ಭಾಳ ಸೀರಿಯಸ್ ಆಗಿ ಚರ್ಚೆ ಆಗ್ತದೆ. ಹೌದು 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 ಹೌದು
ಸೊ ಯಾವ ನಿಟ್ಟಿನಲ್ಲಿ ನೀವು ಯಾಕೆ ಇದಕ್ಕೆ ಬರಬೇಕು ಅಂತ ಈ ಥರದೊಂದು ಆಲೋಚನೆ ಬಂತು?
ಇಲ್ಲ, ನನಗೆ ಭಾಳ
ಯಾಕೆಂದರೆ ಇನ್ನೊಂದು, ನೀವು ಪತ್ರಕ ಭಾಳ ಹಿರಿಯ ಪತ್ರಕರ್ತರಿದ್ದೀರಿ, ನಾವೆಲ್ಲ ನಿಮ್ಮನ್ನು ನೋಡ್ಕೊಂಡೆ ನಿಮ್ಮ ಬರವಣಿಗೆ ನೋಡ್ಕೊಂಡು ಬಂದಿರತಕ್ಕಂಥವ್ರು, ಪತ್ರಿಕೆಯಲ್ಲಿ ಬಹಳಷ್ಟು ಕೆಲಸ ಮಾಡಿದ್ದೀರಿ.
ಹೌದು
ಇದರ ಜೊತೆಗೆ ಒಂದು ಒಂದು ಕ್ಷಣಕ್ಕೆ ಅನ್ನಿಸ್ಬೇಕು, ಏ ಇಲ್ಲಪ್ಪ ಅಲ್ಲಿ ಹೋಗಿ ಕೂರ್ಬೇಕು ಅಂತಂದ್ರೆ ಅನ್ನಿಸ್ಬೇಕಲ್ಲ, ಏನೋ ಸರಿ ಇಲ್ಲ ಅಂತ, ಯಾಕೆ ಅನ್ನಿಸ್ತು ನಿಮಗೆ ಅಂತ.
ಹೌದು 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 ನೋಡಿ ಸ್ವಾಗತ್, ಭಾಳ ಇದೊಂದು ಒಳ್ಳೆಯ ಪ್ರಶ್ನೆ ಕೇಳಿದ್ರಿ ಸ್ವಾಗತ. ಯಾಕೆ ನಿಮಗೆ ಈ ಥರದ ಆಕಾಂಕ್ಷಿಗಳ ಸಾಲಿನಲ್ಲಿ ನೀವು ಕೂಡ ಇದ್ದೀರಿ ಅಥವಾ ಬರಹಗಾರ ಸಂಘದಿಂದ ಯಾಕೆ ಆಕಾಂಕ್ಷಿಗಳನ್ನು ಬರ್ತಾಯಿದ್ರಿ, ನೀವಾಗಲಿ ಸುಂದರೇಶ್ ಆಗಲಿ ಬರ್ತೀರಿ ಅಂತ ಹೇಳ್ತಕ್ಕಂಥದ್ದು ಬಹುಶಃ ಇದು ಭಾಳ ಒಳ್ಳೆಯ ಪ್ರಶ್ನೆ. ನನಗನ್ಸೋದು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಸಾಕಷ್ಟು ಈಗ ತುಂಬ ವಿಪರೀತವಾಗಿ ಚರ್ಚೆಗಳು ನಡೀತಾ ಇದ್ದಾವೆ. ನೋಡಿ, ನನಗೆ ಮಲ್ಲೇಶ್ ಗೌಡರು ನನ್ನ ತುಂಬ ಸ್ನೇಹಿತರು. ನನಗೆ ಮಲ್ಲೇಶ್ ಗೌಡರು ಈಗ ಈಗಿನ ಪರಿಷತ್ತಿನ ಅಧ್ಯಕ್ಷ ಆಗಿರ್ತಕ್ಕಂಥವ್ರು. ಅವರ ಪ್ರಾ ಪ್ರಾಮಾಣಿಕತನದ ಬಗ್ಗೆ ನನಗೆ ಇಷ್ಟ ಇದೆ. ಅವರ ವಿದ್ವತ್ ಬಗ್ಗೆ ನಾನು ಯಾವುದೇ ಬ ಇದನ್ನು ನಾನು ಚರ್ಚೆ ಮಾಡೋಕ್ಕೋಗಲ್ಲ. ತುಂಬ ಪ್ರಾಮಾಣಿಕರು ಮತ್ತು ವಿದ್ವತ್ತಿದೆ ಮತ್ತು ಭಾಷೆ ಹಿಡಿತ ಇದು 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 ಕೂಡ ಇದೆ. ನನ್ನ ಸನ್ಮಿತ್ರರು ಕೂಡ ಅವರು ಪ್ರಾಮಾಣಿಕರಿರ್ಬೋದು, ಆದರೆ ದಕ್ಷರಂತೂ ಅಲ್ವೇ ಅಲ್ಲ. ಯಾಕಂದರೆ ಈ ಮಾತನ್ನು ಭಾಳ ನೋವಿನಿಂದಲೇ ನಾನು ಹೇಳಬೇಕಾಗ್ತದೆ. ನೋಡಿ, ಅವರು ಪರಿಷತ್ತಿನ ಅಧ್ಯಕ್ಷರಾದ ನಂತರ ಈ ಕಾರ್ಯಚಟುವಟಿಕೆ ಭಾಳ ನಿಂತ ನೀರಾಗಿತ್ತು. ಯಾವಾಗಲೂ ಈ ಚಟುವಟಿಕೆಯಿಂದ ಕೂಡಿರಬೇಕು. ನಮ್ಮ ಸಾಹಿತ್ಯ ಪರಿಷತ್ ನಿರಂತರವಾಗಿ ಚಟಿ ನೋಡಿ, ಹಾಗೆ ನೋಡಿದ್ರೆ ನಾವು ಬರಹಗಾರ ಬಳಗದಿಂದ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಆಯೋಜನೆ ನಾವು ಮಾಡ್ತಾ ಇರ್ತೇವೆ ನಿರಂತರವಾಗಿ. ತಿಂಗಳಿಗೊಂದು, ಎರಡು ತಿಂಗಳಿಗೊಂದು ಈ ಸಾಹಿತ್ಯ ಕೃಷಿಗೆ ಸಂಬಂಧಪಟ್ಟಂತೆ ಹೆಚ್ಚು ನಾವು ಮಾಡ್ತಾ ಇರ್ತೀವಿ. ಈಗ ಮೊನ್ನೆ ಕೂಡ ಗೆಳೆಯರೆಲ್ಲ ಹೇಳಿದ್ರು, ಬೆಂಗಳೂರಿನಿಂದ ಈ ಥರದ ಒಂದು ಟೀಮ್ ಕರ್ಕೊಂಡು ಬಂದು ಒಂದು ಪ ಇದನ್ನು ಲೇಖಕರದ್ದು ಆ ಥರದ್ದು ಒಂದು ವಿಮರ್ಶೆ ಒಂದು ಕೂಡ ನಡೀತು ಅಂತ. ಅದು ಒಂದು ಒಂದು ಇರ್ಬೋದು, ಆದರೆ ನಮ್ಮ ಜಿಲ್ಲೆಯಲ್ಲಿ ಇಟ್ಕೊಂಡು ತಾಲೂಕು, ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಲ್ಲಿ ಚರ್ಚೆಗಳಲ್ಲಿ ಸಾಹಿತ್ಯಗೋಷ್ಠಿ ಇರ್ಬೋದು, ಕವಿಗೋಷ್ಠಿ ಇರ್ಬೋದು, ಕವನ ವಾಚನ ಇರ್ಬೋದು, ಅಥವಾ ವಿಮರ್ಶೆಗಳಿರ್ಬೋದು, ಈ ಥರದ್ದನ್ನು ಮಾಡೋದ್ರಲ್ಲಿ ಸಂಪೂರ್ಣ ಅವರು ವಿಫಲರಾಗಿದ್ದಾರೆ ಅಂತ ಹೇ ಭಾಳ ನಾನು ಭಾಳ ಖೇದಕರವಾದ ಸಂಗತಿ, ಇದನ್ನು ಹೇಳಲೇಬೇಕಾಗಿದೆ.
ನಾನು ನಾನು ಭಾಳ ನನ್
ಮಲ್ಲೇಶ್ ಗೌಡ್ರು ಈ ನಿಟ್ಟಿನಲ್ಲಿ ಈಗಾಗಲೇ ಕೆಲಸ ಮಾಡಬೇಕಾಗಿತ್ತು. ಬಟ್ ಅವರು ಇದರಲ್ಲಿ ಆದರೆ ಒಂದು ನನಗೆ ಅವ್ರದ್ದು ಅವ್ರ ಬಗ್ಗೆ ಒಂದು ಸಂತೋಷ ಅಂದರೆ ಅವರ ಅವರ ಆಡಳಿತದಲ್ಲಿ ಪಾರದರ್ಶಕತೆ ಇದುವರೆಗೂ ಕೂಡ ಎಲ್ಲೂ ಕೂಡ ಒಂದು ಒಂದು ರೂಪಾಯಿದು ಎಲ್ಲೂ ಕೂಡ ಭ್ರಷ್ಟಾಚಾರದಾಗಲಿ ಬೇರೆದರಲ್ಲಾಗಲಿ ಆ ಥರದ್ದು ಕಂಡು ಬಂದಿಲ್ಲ. ಹಾಗಂತ ಹಾಗಂತ ಕ್ಷಣಕ್ಕೆ ಅವ್ರನ್ನ ಒಪ್ಕೊಳ್ಬೇಕು ಅಂತಲೂ ಇಲ್ಲ ನನಗೆ. ಯಾಕಂದರೆ ಅವರು ಪ್ರಾಮಾಣಿಕರೇ ಇರ್ಬೋದು, ಆದರೆ ದಕ್ಷವಾಗಿ ಕೆಲಸ ಮಾಡದೆ ಹೋದರೆ, ಪರಿಷತ್ತನ್ನು ಕಟ್ತೆ ಹೋದರೆ, ಅಥವಾ ಕನ್ನಡಿಗರೆಲ್ಲ ಕೂರಿಸಿ ಒಂದು ಕಡೆ ನಾವು ಚರ್ಚೆ ಹುಟ್ಟು ಹಾಕ್ತಾ ಹೋದರೆ ಅದು ಅವರ ಆ ಸ್ಥಾನಕ್ಕೆ ಒಂದು ನನಗನ್ಸೋದು ಅದು ಹಿನ್ನಡೆ ಆದಂಗೆ. ಹಾಗಾಗಿ ಮಲ್ಲೇಶ್ ಗೌಡ್ರು ಈ ನಿಟ್ಟಿನಲ್ಲಿ ಅವರು ಸಂಪೂರ್ಣವಾಗಿ ಸೋತಿದ್ದಾರೆ ಅಂತ ನಾನು ವ್ಯಾಖ್ಯಾನಿಸಲೇಬೇಕಾಗಿದೆ. ಅವರು ಇನ್ನೂ ಇನ್ನೊಬ್ಬ ಇನ್ನು ಬಹುಶಃ ಇನ್ನು ಇನ್ನೂ ಒಂದು ಏಳೆಂಟು ಒಂಬತ್ತು ತಿಂಗಳಾದರೆ ಈಗಲಾದ್ರು ಚುರುಕಾಗಬೇಕು. ಅದು ಇದುವರೆಗೂ ಮಲ್ಲೇಶ್ ಗೌಡ್ರು ಚುರುಕಾಗಲೇ ಇಲ್ಲ. ಹಾಗಾಗಿ ಮಲ್ಲೇಶ್ ಗೌಡ್ರಿಗೆ ಇನ್ನು ಮುಂದಾದರೂ ಇನ್ನು ಸಾಹಿತ್ಯದ್ದು ನಮ್ಮ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಕಟ್ಟೋದ್ರ ಕಡೆ ಸ್ವಲ್ಪ ಎಲ್ಲ ಆಲೋಚನೆ ಮಾಡಿ ಎಲ್ಲ ಸಂಘ ಸಂಸ್ಥೆಗಳನ್ನು ನಾವುಗಳು ಕೂಡ ಕೂಡ ಇದ್ದೀವಿ. ಅವರು ಇತ್ತೀಚೆಗೆ ನೋಡಿ ನನಗೆ ಒಂದು ಇದು ನಾನು ಎರಡು ಮೂರು ಇದರದ್ದು ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ಒಂದು ನಾವು ಗೋಷ್ಠಿಗಳು ಬೇರೆ ಬೇರೆದೆಲ್ಲ ಮಾಡೋದನ್ನು ಆಹ್ವಾನ ಆಹ್ವಾನ ಮಾಡಿದಾಗಲೂ ಅವರು ಕಾರ್ಯಕ್ರಮಕ್ಕೆ ಬರಲಿಲ್ಲ. ಹಾಗಾಗಿ ಅವ್ರದ್ದು ಪಾಪ ವೈಯಕ್ತಿಕವಾಗಿ ಅವರು ಬೇರೆ ಬೇರೆದು ಪಾಪ ಅವ್ರಿಗೆ ಮನೆ ಅದು ಸಂಸಾರ ಆ ಥರದ್ದು ಏನೋ ಇರ್ಬೋದು. ಅದೇನೇ ಇದ್ರೂ ಪರಿಷತ್ತಿನ ತೊಡಗಿಸ್ಕೊಂಡ ಮೇಲೆ ಸಂಪೂರ್ಣವಾಗಿ ಕೆಲಸ ಮಾಡಬೇಕಾಗ್ತದೆ. ಈ ನಿಟ್ಟಿನಲ್ಲಿ ಅವರು ಆಲೋಚಿಸಬೇಕು. ಇನ್ನು ಮುಂದಾದರೂ ಅವರು ಈ ಕೆಲಸ ಮಾಡಲಿ ಅಂತ ನಾನು ಅವರಿಗೆ ನಾನು ಒತ್ತಾಯಪೂರ್ವಕವಾಗಿ ನಾನು ಮನವಿ ಮಾಡಿಕೊಳ್ತೀನಿ ಮಲ್ಲೇಶ್.
ನನಗೆ ಭಾಳ ಅನ್ನಿಸ್ತಾ ಇರುತ್ತೆ ಸರ್, ಈಗ ಬರಹಗಾರರ ಬಳಗದಿಂದ ಆಗಿರ್ಬೋದು ಸಾಕಷ್ಟು ಕಾರ್ಯಕ್ರಮಗಳ ಆಯೋಜನೆ ಆಗ್ತಾ ಇರುತ್ತೆ. ಮನೆ ಮನೆ ಕವಿಗೋಷ್ಠಿ ಅಂತ ಹೇಳಿ ಒಂದಿಷ್ಟು ಬಳಗ ಸೇರಿಕೊಂಡು ಅವರೊಂದಿಷ್ಟು ಕಾರ್ಯಕ್ರಮ ಆಯೋಜನೆ ಮಾಡ್ತಾರೆ.
ಹೌದು ಹೌದು, ಎಸ್
ನಮ್ಮ ಕೊಟ್ರೇಶ್ ಉಪ್ಪಾರ್ ಅವರು ಅವ್ರದ್ದೊಂದು ಅವರೊಂದು ಟ್ರಿಪ್ ಕೊಟ್ಕೊಂಡು ಅವ್ರನ್ನ ಕಾರ್ಯಕ್ರಮ ಮಾಡ್ತಾರೆ.
ಎಸ್,
ಬಟ್ ಸಾಹಿತ್ಯ ಪರಿಷತ್ ಅಂತ ಬಂದಾಗ ಇಷ್ಟು ಉತ್ಸಾಹ, ಹುಮ್ಮಸ್ಸು ಇದರಿಂದ ಯಾವುದೇ ಕಾರ್ಯಕ್ರಮಗಳು ನಡೆಯೋದನ್ನ ನಾವು ನೋಡ್ತಾನೆ ಇಲ್ಲ. ಇತ್ತೀಚಿನ ದಿವಸಗಳಲ್ಲಂತೂ ಸಂಪೂರ್ಣ ಯಾವುದೋ ಒಂದು ಸಮ್ಮೇಳನಕ್ಕೆ ಮಾತ್ರ ಸಾಹಿತ್ಯ ಪರಿಷತ್ ಸೀ ಸೀಮಿತ ಆಯಿತು, ಅದು ಕೂಡ ಲಾಸ್ಟ್ ಇಯರ್ ಆಗಲಿಲ್ಲ ಅನ್ಕೊಳ್ತೀನಿ ನಾನು.
ಹೌದು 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 ಹೌದು.
ಯಾಕೆ ಈ ಸ್ಥಿತಿಗೆ ತಲುಪಿಡ್ತು ಅಂತ ಅನ್ಸೋದಿಲ್ವಾ ಈ ಸಂದರ್ಭದಲ್ಲಿ?
ಇಲ್ಲ, ನನಗೆ ನೋಡಿ, ತುಂಬ ನಿರೀಕ್ಷೆಗಳನ್ನು ಇಟ್ಟುಕೊಂಡು ನಾನು ಸೇರಿದಂತೆ ನನ್ನ ನಮ್ಮ ಕನ್ನಡಿಗ ಬಾಂಧವರೆಲ್ಲ ಸೇರಿ ಈ ಥರ ನಿರೀಕ್ಷೆಗಳು ತುಂಬ ನಿರೀಕ್ಷೆಗಳಿದ್ವು. ಹಾಸನ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ತಮ್ಮ ವೈಚಾರಿಕವಾಗಿ ವೈಜ್ಞಾನಿಕವಾಗಿ ಆಲೋಚನೆ ಮಾಡಿ ಸಾಹಿತ್ಯ ಕಟ್ಟುವಂಥ ಕಡೆ ಅಥವಾ ಈ ಗೋಷ್ಠಿಗಳು, ಕನ್ನಡ ಭಾಷೆಯ ಅಭಿವೃದ್ಧಿ ಬಗ್ಗೆ, ಭಾಷಾ ಸಾಹಿತ್ಯದ ಬಗ್ಗೆ ಈ ಥರದ್ದೊಂದು ಸೆಮಿನಾರ್ಗಳು ಈ ಥರದ್ದೆಲ್ಲ ಮಾಡಬೇಕು ಅಂತ ತುಂಬ ನಾವೆಲ್ಲ ನಿರೀಕ್ಷೆ ಹೊಂದಿದ್ವಿ, ತುಂಬ ನಿರೀಕ್ಷೆ ಇಟ್ಕೊಂಡಿದ್ವಿ ನಾವು. ಆದರೆ ದುರ್ದೈವ ಸಂಗತಿ ಮತ್ತು ವಿಪರ್ಯಾಸ ಏನಂದರೆ ಆ ನಿಟ್ಟಿನಲ್ಲಿ ಎಲ್ಲೂ ಕೂಡ ಕೆಲಸ ಆಗಲಿಲ್ಲ. ಬಟ್ ಇದರಲ್ಲಿ ನಾವು ನೇರವಾಗಿ ಪರಿಷತ್ತಿನ ಮಲ್ಲೇಶ್ ಗೌಡ್ರ ಜೊತೆಗೆ ನಾವುಗಳು ಕೂಡ ಎಲ್ಲ ಒಂದು ಕಡೆ ನಾವು ಆ ಫೋರ್ಸ್ಗೆ ಮಲ್ಲೇಶ್ ಗೌಡ್ರ ಜೊತೆಗೆ ನಾವು ಕೈ ಜೋಡಿಸಲಿಲ್ಲ ಅಂತಲೂ ಕೂಡ ನನಗೆ ಒಂದೊಂದ್ಸಲಿ ಭಾವನೆ ಮಾಡ್ಕೊಳ್ಳಬೇಕಾಗುತ್ತೆ. ಆದಮೇಲೆ ಪರಿಷತ್ತಿನ ಚುಕ್ಕಾಣಿ ಹಿಡಿದಂಥ ವ್ಯಕ್ತಿ ಎಲ್ಲರನ್ನೂ ಕೆಲಸದಲ್ಲಿ ತೊಡಗಿಸ್ಕೊಳ್ಬೇಕು, ಎಲ್ಲರನ್ನೂ ಒಳಗೊಂಡಂತೆ ಕೆಲಸ ಮಾಡಿದಾಗ ಈ ಥರಗಳ ಸಮಸ್ಯೆ ಸೃಷ್ಟಿಯಾಗ್ತಾರಲ್ಲ. ಹಾಗಾಗಿ ಇವತ್ತು ಹಾಸನ ಜಿಲ್ಲೆಯಲ್ಲಿ ನೋಡಿ ಸಾಕಷ್ಟು ಕನ್ನಡದ ಪರವಾಗಿ ಕೆಲಸ ಮಾಡ್ತಕ್ಕಂಥವ್ರು ತುಂಬ ಇದ್ದಾವೆ, ತುಂಬ ಕನ್ನಡದ ಪರವಾಗಿ ತುಂಬ ಸೀರಿಯಸ್ಸಾಗಿ ಕೆಲಸ ಮಾಡ್ತಾಯಿದ್ದಾರೆ. ಆಮೇಲೆ ಇಲ್ಲಿ ಲೇಖಕರಿರ್ಬೋದು ಲೇಖಕರಿರ್ಬೋದು ಸಾಕಷ್ಟು ಬರೀತಾ ಇದ್ದಾರೆ, ತುಂಬ ಬರವಣಿಗೆ ನಮಗೆ ಅದು ನಮ್ಮ ತೇಜಸ್ವಿ ಇರ್ಬೋದು, ಆಮೇಲೆ ನಮ್ಮ ರೂಪಾ ಹಾಸನ್ ಇರ್ಬೋದು, ಆಮೇಲೆ ಅದ್ರ ಜೊತೆಗೆ ನಮ್ಮ ಸುಂದರೇಶ್ ಇರ್ಬೋದು, ನಮ್ಮ ಕೆ ಟಿ ಸುವರ್ಣ ಇರ್ಬೋದು, ಈ ಥರ ತುಂಬ ಜನ, ಆಮೇಲೆ ನಮ್ಮ ಗಿರಿಜಾಂಬಿಕಾ ಇರ್ಬೋದು, ಗಿರಿಜಾಂಬ ಇರ್ಬೋದು, ಹೀಗೆ ಸಾಕಷ್ಟು ಜನ ಅವ್ರ ಹೆಸರುಗಳನ್ನು ಉಲ್ಲೇಖ ಮಾಡೋಕ್ಕಾಗಲ್ಲ ನಾನು. ರಾಜೇಶ್ವರಿ ಹುಲ್ಲಳ್ಳಿ, ಈ ಥರ ತುಂಬ ಜನ ಬರೀತಾ ಇದ್ದಾರೆ. ಆದರೂ ಕೂಡ ಅವರಿಗೆ ಒಂದು ಒಂದು ಒಳ್ಳೆ ವೇದಿಕೆ ಸಿಗ್ತಾ ಇಲ್ಲ. ನಮ್ಮ ನಮ್ಮ ಸಾಹಿತಿಗಳಿಗೆ ಈಗಲೂ ಕೂಡ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಭಾಳ ಭಾಳ ದೊಡ್ಡ ಸಾಹಿತಿಗಳಿದ್ದಾವೆ.
ಹ್ಮ್
ಆಮೇಲೆ ವೈಚಾರಿಕ ನೆಲೆಗಟ್ಟಿನಲ್ಲಿ ಬರೀತಕ್ಕಂಥ ಸಾಹಿತಿಗಳು, ಗಟ್ಟಿಯ ಸಾಹಿತಿಗಳು ನಮ್ಮ ಏನು ನಾವು ರಾಜ್ಯದ ನಾನಾ ಭಾಗಗಳಲ್ಲಿ ನಾವೇನು ನೋಡಬೇಕು, ನಮ್ಮ ಜಿಲ್ಲೆಯಲ್ಲಿ ತುಂಬ ದೊಡ್ಡ ಮಟ್ಟದ ಸಾಹಿತಿಗಳಿದ್ದಾರೆ. ಯಾಕಂದ್ರೆ ನಿರಂತರವಾಗಿ ನಾನು ಕೆಲಸ ಮಾಡ್ತಾರೆ ಅಂದರೆ ಪತ್ರಿಕೆಗಳಿಗೆ ಅದನ್ನು ಅವರು ನಮ್ಮ ಸಾಹಿತಿಗಳು ಒಡನಾಟ ಇರೋದ್ರಿಂದ ಅವರುಗಳು ನಿರಂತರವಾಗಿ ನನಗೆ ಇದನ್ನು ಕೊಡ್ತಾ ಇರ್ತಾರೆ, ಆರ್ಟಿಕಲ್ಗಳು ಅದು ಇದು ಬೇರೆ ಬರಿತಾ ಇರ್ತಾರೆ.
ಈ ಪತ್ರಿಕೆಗಳಲ್ಲಿ ಲೇಖನಗಳು ಬರ್ತಾ ಇರುತ್ತೆ ಸರ್, ಕೆಲವು ನಾವು ಓದಿದಾಗ ಏನ್ ಚೆನ್ನಾಗಿ ಬರೀತಾರಪ್ಪ, ಬಟ್ ಇವ್ರುಗಳಿಗೆಲ್ಲ ವೇದಿಕೆನೇ ಸಿಗ್ತಾ ಇಲ್ವಲ್ಲ.
ಹೌದು, ನಿಜ ನಿಜವಾಗ್ಲೂ ನಿಜ ನಿಜವಾಗ್ಲೂ ನನಗೆ ಅದೊಂದು ಭಾಳ ನೋಡಿ ಇದನ್ನು ಸ್ವಾಗತ, ಇದನ್ನು ಇದ್ರ ಬಗ್ಗೆ ಚರ್ಚೆ ಆಗಲೇಬೇಕು.
ಆ ಹ್ಮ್ ಹೌದು, ಅವ್ರು
ಅವರಿಗೆ ನಮ್ಮ ಹಾಸನ ಜಿಲ್ಲೆಯಲ್ಲಿರ್ತಕ್ಕಂಥ ಸಾಹಿತಿಗಳಿಗೆ ಇದುವರೆಗೂ ಒಂದು ದೊಡ್ಡ ವೇದಿಕೆ ಸಿಗಲಿಲ್ಲ. ಒಂದು ಚರ್ಚೆ ನೋಡಿ ಅವರು ಏನೇ ಬರೆದ್ರೂ ಕೂಡ, ಇಷ್ಟು ಸಾಹಿತಿಗಳು ಬರೆದ್ರೂ ಕೂಡ ವಿಮರ್ಶೆನೂ ಕೂಡ ಸೀರಿಯಸ್ ಆಗಿ ಆಗಲಿಲ್ಲ ರೀ.
ಆಗಲ್ಲ. ಹೌದು. ಹ್ಮ್
ಅದು ಬರೀ ನಮ್ಮ ಮಹಿಳೆಯರಿಗೆಲ್ಲ, ನಮ್ಮ ಈ ಇದರದ ಲೇಖಕರಿಗೂ ಕೂಡ ಒಳ್ಳೆಯ ವೇದಿಕೆ ಸಿಗಲಿಲ್ಲ. ಅವ್ರಿಗೆ ಇದುವರೆಗೂ ಅವರ ಲೇಖನಗಳಾಗಲಿ, ಅವರ ಅವರು ಸಾಂಸ್ಕೃತಿಕವಾಗಿ ಏನು ಕೃಷಿ ಮಾಡಿದ್ರು ಆ ಕೃಷಿಗೆ ಸಂಬಂಧಪಟ್ಟಂತೆ ವಿಮರ್ಶೆ ಆಗಲಿಲ್ಲ. ಆಮೇಲೆ ರಚನಾತ್ಮಕವಾದಂಥ ಕೆಲಸನೂ ಕೂಡ ನಾವು ಅದನ್ನು ತಗೊಳ್ಳಿಲ್ಲ ನಾವು.
ಆಗ್ಲಿಲ್ಲ. ಹೌದು.
ಇದೊಂದು ಭಾಳ ಖೇದಕವಾದ ವಿಚಾರ. ನನಗಂತೂ ತುಂಬ ನೋವಾಗ್ತಾಯಿದೆ ಈ ವಿಚಾರದಲ್ಲಿ. ಬಟ್ ನಮ್ಮಲ್ಲಿ ಏನಾಗಿದೆ ಪರಿಸ್ಥಿತಿ, ಈಗ ಸಂಘ ಸಂಸ್ಥೆಗಳಲ್ಲಿ ಬರಹಗಾರ ವೇದಿಕೆ ಬೇರೆ ಬೇರೆ ವೇದಿಕೆ ಇರ್ಬೋದು, ನಮ್ಗೆ ಆರ್ಥಿಕವಾಗಿ ಸಂಪನ್ಮೂಲ ಕೂಡ ಭಾಳ ಕಡಿಮೆ ಇರ್ತದೆ.
ಹ್ಮ್
ನಾವು ಕೈಯಿಂದ ಹಾಕ್ಕೊಂಡು ನಾವು ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಹಾಗಾಗಿ ಪರಿಷತ್ಗೆ ಏನಾಗಿದೆ, ಪರಿಷತ್ಗೆ ಪರಿಷತ್ಗೆ ಅದರದೇ ಅಂತ ಒಂದು ನೆಲೆ ಇದೆ, ಭದ್ರ ನೆಲೆ ಇದೆ, ಅವಕಾಶಗಳಿದೆ, ಅವರು ಉಪಯೋಗಿಸ್ಕೊಳ್ಬೋದಾಗಿತ್ತು, ಮಾಡ್ಬೋದಾಗಿತ್ತು.
ಅವಕಾಶಗಳಿದಾವೆ, ಉಪಯೋಗಿಸ್ಕೊಳ್ತಾ. ಹಾಂ,
ಹಾಗಾಗಿ ಪರಿಷತ್ತು ಕೈ ಚೆಲ್ಲಿ ಕೂರ್ತು. ಇವತ್ತು ನಮ್ಮ ಲೇಖಕರು ಲೇಖಕರೆಲ್ಲ ಪಾಪ ಯಾವ ಥರ ಅಂದರೆ, ಅವ್ರು ಏನೇ ಬರೆದ್ರು ಅವ್ರಿಗೆ ಸರಿಯಾದ ವೇದಿಕೆ ಆಗ್ತಾಯಿಲ್ಲ, ಚರ್ಚೆಗಳಾಗ್ತಾಯಿಲ್ಲ.
ಹೌದು.
ಅವರಿಗೆ ನಾವು ಯಾಕಪ್ಪ ಬರೀಬೇಕು ಅನ್ನೋದು ಅನ್ನೋಸಲ್ಲಿ ಅವರಿಗೆ ಆ ಥರದ್ದು ಬರ್ತಾಯಿದೆ.
ಹ್ಮ್
ಭವಿಷ್ಯದ ದಿನಗಳಲ್ಲಿ ಇನ್ನು ಈ ಥರ ಅದು ಆಗೋದು ಬೇಡ.
ನಾನು ಅದೇ ಅಂದ್ಕೊಂಡೆ ಸರ್, ಈಗ ನೀವು ನೀವೊಬ್ರು ಪತ್ರಕರ್ತರಾಗಿರೋದ್ರಿಂದ, ನೀವು ಒಂದು ಹಿರಿಯ ಪತ್ರಕರ್ತರು, ಸಾಕಷ್ಟು ನೋಡ್ಕೊಂಡ್ ಬಂದಿದ್ದೀರಿ ಎಲ್ಲವನ್ನು ಕೂಡ.
ಎಸ್, ಹೌದು
ನಿಮಗೆ ಸಾಹಿತ್ಯ ಪರಿಷತ್ತನ್ನ ಬರೀ ಒಂದು ವಿಂಗಲ್ ನೋಡ್ತಾ ಇರೋದಿಲ್ಲ ನೀವು. ಆಸ್ ಎ ಪತ್ರಕರ್ತರಾಗಿ ನಮಗೆ ಈ ಕಡೆಯಿಂದಲೂ ಆಗ್ತಿರೋ ತಪ್ಪುಗಳು ಗೊತ್ತಾಗ್ತಾ ಇರುತ್ತೆ, ಈ ಕಡೆಯಿಂದ ಏನು ಎಡವಟ್ಟಾಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ, ಈ ಕಡೆಯಿಂದ ಏನು ಆಗಬೇಕಾಗಿತ್ತು ಅನ್ನೋದು ಗೊತ್ತಾಗ್ತಾ ಇದೆ.
ಹೌದು ಹೌದು ಹೌದು.
ಸೊ ಆಸ್ ಎ ಪತ್ರಕರ್ತರಾಗಿ ನಿಮಗೆ ಇವತ್ತು ಸಾಹಿತ್ಯ ಪರಿಷತ್ ಯಾವ ಸ್ಥಿತಿಯಲ್ಲಿದೆ, ಯಾಕೆ ಸ್ಥಿತಿಯಲ್ಲಿದೆ, ಏನಾಗಿರಬಹುದು ಎಲ್ಲವೂ ಅಂದಾಜಿದೆ. ಒಂದು ವೇಳೆ ನಿಮಗೊಂದು ಅವಕಾಶ ಸಿಕ್ಕಿದ್ರೆ ಜನ ಯಾಕೆ ನಿಮಗೆ ಅವಕಾಶವನ್ನು ಮಾಡಿಕೊಡಬೇಕು? ನಿಮ್ಮ ವಿಷನ್ಸ್ಗಳೇನು? ಸಾಹಿತ್ಯ ಪರಿಷತ್ತಿಗೆ ವೆಂಕಟೇಶ್ ಅವರು ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದರೆ ನಿಮ್ಮ ವಿಷನ್ಸ್ ಏನು, ಏನು ಬದಲಾವಣೆ ತರಬೇಕು ಅಂತ ಬಯಸ್ತೀರಿ ನೀವು?
ಇಲ್ಲ, ಇದು ಇನ್ನೂ ಚರ್ಚೆ ಹಂತದಲ್ಲಿದೆ. ನಾನು ಇನ್ನೂ ಆಕಾಂಕ್ಷಿ, ನಾನು ಅಭ್ಯರ್ಥಿ ಕೂಡ ಅಲ್ಲ, ಇನ್ನೂ ಆಕಾಂಕ್ಷಿ.
ಹ್ಮ್
ಈ ನಿಟ್ಟಿನಲ್ಲಿ ಹಲವರೊಂದಿಗೆ ನಾನು ಇನ್ನೂ ಚರ್ಚೆ ಮಾಡಬೇಕಾಗಿದೆ. ನಮ್ಮ ಸಾಹಿತಿಗಳ ವಲಯದಲ್ಲಿ, ಬೇರೆ ಬೇರೆ ವಲಯದಲ್ಲಿ, ನಾನಾಗಲಿ ಸುಂದರೇಶ್ ಆಗಲಿ ಇಬ್ಬರು ನಾವು ಚರ್ಚೆ ಮಾಡಬೇಕಾಗಿದೆ. ಆಮೇಲೆ ಇದಕ್ಕೊಂದು ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷ ಸ್ಥಾನ ಆಕಾಂಕ್ಷಿಗಳು ಒಂದು ಒಂದು ಟೈಮ್ ಬಾಂಡಿಂಗ್ ಏನಾದರೂ ಇಟ್ಕೊಬೇಕು. ಅಲ್ಲಿಗೆ ನಾನು ಇನ್ನು ಅಧ್ಯಕ್ಷ ಸ್ಥಾನಕ್ಕೆ ಹೋದರೆ ನಾನು ಏನು ಮಾಡ್ತೀನಿ ಅನ್ನೋದೊಂದು ಅವರಿಗೆ ಒಂದು ಸ್ಪಷ್ಟವಾದ ಒಂದು ಕಲ್ಪನೆ ಮತ್ತು ರೂಪುರೇಷೆ ಇರಬೇಕೇನು, ಒಂದು ಕಾರ್ಯಕ್ರಮ ಹಾಕ್ಕೊಳ್ಬೇಕು.
ಹ್ಮ್ ಇರಬೇಕು. ಹೌದು. ಹ್ಮ್
ಪರಿಷತ್ತನ್ನು ಹೇಗೆ ಕಟ್ಬೋದು, ಕಮ್ಮಟಗಳು ಹೇಗೆ ಮಾಡ್ಬೋದು, ಗೋಷ್ಠಿಗಳು ಹೇಗೆ ನಡೆಸ್ಬೋದು, ಈ ಥರದ್ದಕ್ಕೆ ಸಂಬಂಧಪಟ್ಟಂತೆ ಕನ್ನಡ ಕಟ್ಟೋ ಕೆಲಸದ ಕಡೆ ಸಾಕಷ್ಟು ಕೆಲಸಗಳಿದ್ದಾವೆ. ಬರೀ ಒಂದು ಎರಡು ಮೂರು ನಾಲ್ಕು ಮಾತ್ರ ಅಲ್ಲ, ಈ ಥರ ಒಂದು ಬಹುದೊಡ್ಡ ಪಟ್ಟಿ ನನಗೆ ನಾವು ನಾನು ಕೂಡ ಮೊನ್ನೆ ಮಾತಾಡುವಾಗ ನಮ್ಮ ಬರಹಗಾರ ಬಳಗದಲ್ಲಿ ನಾನು ಮಾತಾಡುವಾಗ ಈ ಥರ ಒಂದು ಪಟ್ಟಿನೂ ಕೂಡ ನಾನು ಸಿದ್ಧಪಡಿಸೋದಕ್ಕೆ ಈಗಾಗಲೇ ಚರ್ಚೆಗಳು ನಡೀತಾಯಿದೆ. ಹಾಗಾಗಿ ಈಗ ಭಾಳ ಪ್ರಮುಖವಾಗಿ ನನಗನ್ನಿಸ್ತಕ್ಕಂಥದ್ದು ಕನ್ನಡ ಸಾಹಿತ್ಯ ಪರಿಷತ್ತು ಪಾ ಒಂದು ಪ್ರಮುಖವಾಗಿ ಒಂದು ಬೇಕಾಗಿರ್ತಕ್ಕಂಥದ್ದು ಪಾರದರ್ಶಕ ಆಡಳಿತ ಮತ್ತು ನಮ್ಮ ಕನ್ನಡ ನಮ್ಮ ಇರ್ತಕ್ಕಂಥ ಸಾಹಿತ್ಯ ಬಳಗದವರನ್ನೆಲ್ಲ ಸೇರಿಸಿ ಒಂದು ಗೋಷ್ಠಿಗಳು, ಕಮ್ಮಟಗಳು, ಆಮೇಲೆ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಬೇರೆ ಬೇರೆ ತುರ್ತು ಕೆಲಸಗಳನ್ನು ಕೈಗೆತ್ತಿಕೊಳ್ಳಲೇಬೇಕಾದ ಸಂದರ್ಭ ಬಂದಿದೆ. ಈ ನಿಟ್ಟಿನಲ್ಲಿ ತುಂಬ ಪ್ಲ್ಯಾನ್ ಮಾಡಿದ್ದೀವಿ, ಏನೇನು ರೂಪುರೇಷೆ ಏನೇನು ಮಾಡಬೇಕು ಅಂತ. ಅದಕ್ಕೆ ಒಂದು ಇಪ್ಪತ್ತು ಅದನ್ನು ಒಂದು ಈ ಚುನಾವಣಾ ಸಂದರ್ಭದಲ್ಲಿ ಅದನ್ನು ಒಂದು ಪ್ರಸ್ತಾಪ ಮಾಡಿಕೊಂಡು ನಮ್ಮ ಪತ್ರಕರ್ತರ ಸಮ್ಮುಖದಲ್ಲಿ ಮತ್ತು ಸಾಹಿತಿಗಳ ಸಮ್ಮುಖದಲ್ಲಿ ಅದನ್ನು ಆ ಪ್ರಣಾಳಿಕೆನೇ ಒಂದು ಸಿದ್ಧಪಡಿಸಬೇಕು ಅಂತ ಒಂದು ಆಲೋಚನೆ ಇದೆ.
ಹ್ಮ್
ಆ ಪ್ರಣಾಳಿಕೆನ ನಮ್ಮ ಸಾಹಿತಿಗಳಿಗೆ ಮತ್ತು ಸಾರ್ವಜನಿಕರಿಗೆ ಒಪ್ಪಿಸಿದ ನಂತರ ಅವರಿಂದ ಒಂದು ಅನುಮತಿ ತಗೊಂಡು ಅದನ್ನು ಬಿಡುಗಡೆ ಮಾಡಬೇಕು ಅಂತ ಕೂಡ ಚರ್ಚೆ ನಡೀತಾ ಇದೆ. ಈಗಾಗಲೇ ಆ ನಿಟ್ಟಿನಲ್ಲಿ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಸ್ವಾಗತ. ಈಗ
ಬಟ್ ಅಟ್ the ultimate Sahitya Parishat ಸಕ್ರಿಯವಾಗಿರಂಗೆ ನೋಡ್ಕೊಬೇಕು ಯಾರೇ ಬಂದರು ಅನ್ನೋದು.
S, ಸಕ್ರಿಯ ಯಾವುದೌದು, ಭಾಳ ನಿಜ, ಭಾಳ ಸತ್ಯ. ಇದು ಸಕ್ರಿಯತೆ ಇದೆಯಲ್ಲ, ಆಮೇಲೆ ಯಾವಾಗಲೂ ಕೂಡ ನಿಂತ ನೀರಾಗಬಾರ್ದು ಎಲ್ಲೂ ಕೂಡ.
ಹಾಂ
ನೋಡಿ, ಕೇಂದ್ರ ಮತ್ತು ಹಾಸನ ಜಿಲ್ಲೆ ಕನ್ನಡ ಸಾಹಿತ್ಯ ಪರಿಷತ್ ಇದುವರೆಗೂ ನಿಂತ ನೀರಾಗೋಯ್ತು, ಎಲ್ಲೂ ಚಟುವಟಿಕೆ ಇರಲಿಲ್ಲ, ಸಕ್ರಿಯವಾಗೂ ಇರಲಿಲ್ಲ. ಏನಪ್ಪ ನಮಗೆ ಸಾಹಿತ್ಯ ಪರಿಷತ್ ಯಾಕೆ ಎಷ್ಟೊಂದು ದುರ್ಬಲ ಆಗ್ತದೆ ದುರ್ಬಲ ಆಗ್ತದೆ, ಜನಸಾಮಾನ್ಯರು ಕೂಡ ಮಾತಾಡ್ತಾ ಇದ್ದಾರೆ ಇದನ್ನು.
ಹೌದು ಹ್ಮ್
ಹಾಗಾಗಿ ಇದನ್ನು ನಿಂತ ನೀರಾಗಬಾರ್ದು, ಯಾವಾಗಲೂ ಚಲನಶೀಲತೆ ಇರಬೇಕು. ಎಲ್ಲಿ ಚಲನಶೀಲತೆ ಇರಲ್ಲ, ನನ್ನ ನಾನು ಹಲವಾರು ಬಾರಿ ನಾನು ಹೇಳ್ತಾ ಇರ್ತೀನಿ, ಚಲನಶೀಲತೆ ಇಲ್ಲದೆ ಹೋದಕ್ಕಂತೂ ಜಡತ್ವ ಹೊಂದಿರುತ್ತೆ. ಜಡತ್ವ ಅಂದರೆ ಸತ್ತೋಗಿದೆ ಅಂತ ಅದು.
ಹೌದು ಹ್ಮ್
ಹಾಗಾಗಿ ಅದಕ್ಕೆ ನಾವೇನಾದರೂ ಈಗ ಅದನ್ನೆಲ್ಲರೂ ಸೇರಿ ಒಂದು ಗಟ್ಟಿಗೊಳಿಸಿ ಅದನ್ನು ಮುನ್ನಡೆಸಲೇಬೇಕಾಗಿದೆ. ಪರಿಷತ್ತನ್ನು ಪರಿಷತ್ತನ್ನು ರಥನ ನಾವೆಲ್ಲರೂ ಮುನ್ನಡೆಸ್ಕೊಂಡು ಸಾಗಿಸ್ಬೇಕಾಗಿದೆ. ಈ ನಿಟ್ಟಿನಲ್ಲಿ ಎಲ್ಲರೂ ಕೂಡ ನಾನು ಸಾ ಎಲ್ಲರೂ ಕೂಡ ಯೋಚನೆ ಮಾಡ್ತಾ ಇದ್ದಾರೆ ಅಂತ ನಾನು ಭಾವಿಸ್ಕೊಳ್ತೀನಿ. ಈ ಪರಿಷತ್ತಿಗೆ ನಮ್ಮದು, ನಾನು ಕೂಡ ಈ ನಿಟ್ಟಿನಲ್ಲಿ ಹಲವಾರು ಬಾರಿ ನಾನು ಚರ್ಚೆ ಮಾಡ್ತಾಯಿದ್ದೀನಿ. ಮುಂದೇನಾಗುತ್ತೆ ನೋಡೋಣ, ಎಲ್ಲರ ಜೊತೆಲಿ ಕೂತು ಮಾತಾಡೋಣ, ಮುಂದೇನಾಗುತ್ತೆ ನೋಡೋಣ, ಈ ಬಗ್ಗೆ ಸೀರಿಯಸ್ಸಾಗಿ ಚರ್ಚೆ ಮಾಡೋಣ ಅಂತ ನಾನು ಹೇಳ್ತೀನಿ. ಸ್ವಾಗತ.
ಸರ್, ಕೊನೆಯದಾಗಿ ನಮ್ಮ ವಾಹಿನಿಯ ಮೂಲಕ ಸಾಹಿತ್ಯ ಪರಿಷತ್ತಿನಿಗೆ ಸಂಬಂಧಪಟ್ಟಂತೆ ಲೇಖಕರಾಗಿರ್ಬಹುದು, ಸಾಹಿತಿಗಳಾಗಿರಬಹುದು, ಆ್ಯಂಡ್ ಇದೊಂದು ಚರ್ಚೆ ಆದಮೇಲೆ ನನಗಂತೂ ಭಾಳ ಖುಷಿ ಇದೆ. ನನಗೆ ಅಂದ್ಕೊಂಡಿದ್ದೆ ಇದನ್ನು ಇಷ್ಟು ಜನಕ್ಕೆ ರೀಚ್ ಮಾಡಬಹುದಾ ಈ ವಿಚಾರಗಳನ್ನು, ಯಾಕೆಂದರೆ ಜನ ಇವತ್ತು ಇಂಥ ಸಕಾರಾತ್ಮಕ ವಿಷಯಗಳನ್ನ ತಗೊಳ್ಳೋದೇ ಕಡಿಮೆ ಮಾಡಿಬಿಟ್ಟಿದಾರಲ್ಲ ಇಂಥದ್ದು ಅಂತಂದರೆ ಸೀರಿಯಸ್ಲಿ ಈ ವಿಷಯ ಬಹಳ ಜನಕ್ಕೆ ರೀಚ್ ಆಗ್ತದೆ, ಚರ್ಚೆ ಆಗ್ತಾ ಇದೆ. ಸೊ ಹೀಗಾಗಿ ನಮ್ಮ ವಾಹಿನಿಯನ್ನು ವೀಕ್ಷಣೆ ಮಾಡ್ತಾ ಇರ್ತಕ್ಕಂಥ ಜನರಿಗೆ, ಸಾಹಿತ್ಯಾಸಕ್ತರಿಗೆ, ಪರಿಷತ್ತಿನ ಮತದಾರರಿಗೆ ಏನು ಹೇಳಕ್ಕೆ ಬಯಸ್ತೀರಿ ಸರ್? ನೀವು ಅಭ್ಯರ್ಥಿ ಆಗಬಹುದು, ಆಗದಲೇ ಇರಬಹುದು, ಮತ್ತೊಂದು ಇನ್ನೊಂದು, ಬಟ್ ಒಬ್ಬ ಸೂಕ್ತ ಅಭ್ಯರ್ಥಿನ ಆಯ್ಕೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತಿಂದಲೇ ಅವರೊಂದು ಸದೃಢವಾಗಿ ಒಂದು ಮೈಂಡ್ ಸೆಟ್ಟಿಗೆ ಬರಬೇಕು ಅನ್ನೋದಾದ್ರೆ ಏನು ಹೇಳಕ್ಕೆ ಬಯಸ್ತೀರಿ?
ಭಾಳ it is very good question Swagath. ನನಗೆ ನಮ್ಮ ಈ ಮೂಲಕ ನಾನು ನಮ್ಮ ವಿ ವಿ ಸಿ ಪ್ರೇಕ್ಷಕರಿಗೆ ಮತ್ತು ಗ್ರಹಿಸಿಕೊಳ್ಳುವಂಥ ವೀಕ್ಷಕರಿಗೆ ನಾನು ಒಂದನ್ನು ನಾನು ಇದು ಮಾಡೋದು, ನಾನು ಬಸವತತ್ವದ ಬಗ್ಗೆ ಸಾಕಷ್ಟು ನಾನು ಓದ್ತಾ ಇದ್ದೀನಿ. ಇತ್ತೀಚೆಗಂತೂ ಕಳೆದ ಮೂರು ನಾಲ್ಕು ವರ್ಷದಿಂದ ತುಂಬ ಅಧ್ಯಯನದಲ್ಲಿ ನಾನು ತೊಡಗಿಕೊಂಡಿದ್ದೀನಿ. ಬುದ್ಧ, ಬಸವ ಮತ್ತು ಅಂಬೇಡ್ಕರ್ ಅವರ ಚಿಂತನೆಗಳನ್ನು ನಾನು ಅಳವಡಿಸ್ಕೊಂಡಿರೋದನ್ನು ನಾನು ಹಲವಾರು ಬಾರಿ ನಾನು ಹೇಳ್ತಾ ಇರ್ತೀನಿ. ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅಂತ ಹೇಳ್ತಾ ಇರ್ತೀನಿ. ಹಾಗಾಗಿ ನಾನು ನಾನು ಬಸವಣ್ಣವರ ಸ್ಪಷ್ಟವಾದ ನನ್ನ ಅನುಯಾಯಿ ಕೂಡ.
ಈ ನಿಟ್ಟಿನಲ್ಲಿ ನಾವು ನಾನು ಹೇಳೋದಾದರೆ ಈ ಮುಂದೆ ಮುಂಬರ್ತಕ್ಕಂಥ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ಗೆ ಸಮರ್ಥವಾದ ಯಾರಾದರೂ ಬರಲಿ, A B C D Z ಇದರಲ್ಲಿ ರಾಗ ಪಂಥ ದ್ವೇಷ ಯಾವುದೂ ಇಲ್ಲ. ಜಾತಿ ಮತ್ತು ಹಣಕ್ಕೆ ಪ್ರಾಧಾನ್ಯತೆಯೂ ಕೊಡಬಾರ್ದು. ನಮ್ಮ ಮತದಾರರುಗಳು, ಸಾಹಿತಿಗಳು, ನಾನು ಸೇರಿದಂತೆ ಪತ್ರ ನನ್ನ ನನ್ನ ವಾರಿಗೆ ಪತ್ರಕರ್ತರು ಬೇರೆ ಬೇರೆ ಇರ್ಬೋದು, ಸಮಾಜದ ಮುಖ್ಯವಾಹಿನಿ ಇರ್ತಕ್ಕಂಥವ್ರು ಹಣ, ಹೆಂಡ ಮತ್ತು ಜಾತಿಗೆ ನಾವು ಪ್ರಾಧಾನ್ಯತೆ ನೀಡದಲೆ ನಾವು ಸ ಪರಿಷತ್ತನ್ನು ಸಮರ್ಥವಾಗಿ ಕಟ್ಟಬೇಕು ಅಂದರೆ ನಾವು ಆಲೋಚನೆ ಮಾಡಲೇಬೇಕಾಗ್ತದೆ. ಈಗಲೇ ಈ ನಿಟ್ಟಿನಲ್ಲಿ ಚರ್ಚೆಗಳು ಕೂಡ ನಡೀತಾ ಇದ್ದಾವೆ. ಇದು ಇದು ನಡೀತಕ್ಕಂಥದ್ದು ಭಾಳ ಸ್ವಾಗತಾರ್ಹವಾದ ವಿಚಾರ. ಇನ್ನೊಂದು ಭಾಳ ತುಂಬ ಗಂಭೀರವಾದ ವಿಚಾರ ಅಂದರೆ, ಸಾಹಿತ್ಯ ಪರಿಷತ್ತಿನ ಪರಿಷತ್ ಅಧ್ಯಕ್ಷ ಆಗ್ತಕ್ಕಂಥ ಆಕಾಂಕ್ಷಿಗ ಆಕಾಂಕ್ಷಿಗಳು ಸ್ವಲ್ಪ ಸಾಹಿತ್ಯದ ಪರವಾಗಿ ಸ್ವಲ್ಪ ಆಲೋಚನೆ ಮಾಡಿಕೊಂಡು, ಸಾಹಿತ್ಯ ಕಟ್ಟದ ಕಡೆ ಯೋಚನೆ ಮಾಡಿಕೊಂಡು, ಆಮೇಲೆ ಸಾಹಿತ್ಯ ಸಂಘಟಕರಾಗಿ, ಆಮೇಲೆ ಸಾಹಿತ್ಯ ಪ್ರೇಮಿಯಾಗಿ, ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಕನಿಷ್ಠ ಕನ್ನಡವನ್ನು ಓದ್ಕೊಂಡಂಥವ್ರು. ಬಹುಶಃ ನಮ್ಮಲ್ಲಿ ನಾನು ಅದನ್ನು ಹೇಳೋದಕ್ಕೆ ಹೋಗಲ್ಲ, ಇತ್ತೀಚೆಗೆ ಬೇರೆ ಬೇರೆ ಭಾಗದಲ್ಲೂ ಕೂಡ ನಾನು ನೋಡ್ತಾ ಇದ್ದೀನಿ, ಕೆಲವು ಜಿಲ್ಲಾ ಸಂಘಟನೆಗಳಲ್ಲಿ, ಬೇರೆ ಬೇರೆ ಸಂಘಟನೆಗಳಲ್ಲಿ ನಾನು ಮೊನ್ನೆ ಕೂಡ ಇದನ್ನು ಪ್ರಸ್ತಾಪ ಮಾಡ್ತಾಯಿದ್ರು. ಯಾವ ಯಾವ ಇವತ್ತು ಪರಿಷತ್ತಿನ ಆಕಾಂಕ್ಷಿಗಳು ಯಾವ ಥರ ಆಗಿದ್ದಾರೆ ಅಂದರೆ, ಅವರಿಗೆ ಕುವೆಂಪು ಇರಲಿ, ಬೇಂದ್ರೆ ಇರಲಿ, ಇನ್ಯಾರು ಅದು ಅದು ಗೊತ್ತೇ ನಮಗೆ ಕುವೆಂಪು ಬೇಂದ್ರೆ ಬೇಡ, ನಾವು ಪರಿಷತ್ತಿನ ಅಧ್ಯಕ್ಷ ಆಗಬೇಕು ಅಂತ ಆಲೋಚನೆ ಮಾಡೋರು ಸಾಕಷ್ಟು ಜನ ಇದ್ದಾರೆ. ಹಾಗಾಗಿ ಇದು ಅಧ್ಯಯನದಲ್ಲಿ ತೊಡಗಿಕೊಳ್ಳಿ, ಇದನ್ನು ಮತದಾರರು ತೀರ್ಪಿಗೆ ಬಿಡೋಣ. ಮತದಾರರು ಯಾರು ಸಮರ್ಥವಾಗಿ ಆಯ್ಕೆ ಮಾಡ್ತಾರೆ ಅವರು ಅವರನ್ನು ಅಧ್ಯಕ್ಷರು ಅಂತ ನಾವು ಒಪ್ಕೊಂಡು ಫಸ್ಟ್ ಈ ಬಗ್ಗೆ ಚರ್ಚೆ ಆಗಲಿ, ಮತದಾರ ತೀರ್ಪಿಗೆ ಬಿಡೋಣ, ಲೇಖಕರಿಗೆ ಒಂದು ತೀರ್ಪಿಗೆ ಬಿಡೋಣ.
ಹೌದು,
ಯಾರು ಆಕಾಂಕ್ಷಿಗಳಿದ್ದಾರೆ ಆಕಾಂಕ್ಷಿಗಳ ಪಟ್ಟಿ ಇರಲಿ ಒಂದು. ಈಗಾಗಲೇ ನಾನು ನೋಡ್ದಂಗೆ ಸಾಕಷ್ಟು ಐದು ಆರು ಆರು ಏಳು ಆಕಾಂಕ್ಷಿಗಳು ಆಗ್ತಾ ಇಲ್ಲ ಆಗ್ತಲೇ ಇದ್ದಾರೆ.
ಬರ್ತದೆ ಬರ್ತದೆ ಹೌದು ಹೌದು ಹ್ಮ್
ನಾವು ಪತ್ರಿಕೆಯಲ್ಲಿ ಕೂಡ, ನಾನು ಕಳೆದ ತಿಂಗಳಲ್ಲಿ ಪತ್ರಿಕೆಯಲ್ಲಿ ಕೂಡ ನಮ್ಮ ಪತ್ರಿಕೆಯಲ್ಲಿ ಕೂಡ ಚರ್ಚೆ ಮಾಡಿದ್ವಿ, ಏಳೆಂಟು ಜನ ಈಗಾಗಲೇ ಆಗ್ತಾ ಇದ್ದಾರೆ.
ಹ್ಮ್
ಆಗಲಿ, ಅದಕ್ಕೇನು ಆಕಾಂಕ್ಷೆಗಳು ಡೆಮಾಕ್ರಸಿನಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಆಕಾಂಕ್ಷಿಗಳು ಹೆಚ್ಚಬೇಕು, ಅದು ಅದು ನಮ್ಮ ಪ್ರಜಾಪ್ರಭುತ್ವ ಸೌಂದರ್ಯ ಕೂಡ.
ಹೌದು ಹ್ಮ್
ಹೆಚ್ಚು ಆಕಾಂಕ್ಷಿಗಳಾದಷ್ಟು ಒಳ್ಳೆಯದು, ವ್ಯಾಪಕವಾಗಿ ಚರ್ಚೆ ಕೂಡ ನಡಿಬೇಕು. ಆದರೆ ಯಾರು ಸಮರ್ಥವಾದರೆ ಯಾರು ಅನ್ನೋದನ್ನು ಕೂಡ ನಾವು ಹುಡ್ಕೊಳ್ಳೇಬೇಕಾಗಿದೆ. ನಿಟ್ಟಿನಲ್ಲಿ ಎಲ್ಲರೂ ಕೂಡ ನಾವು ಆಲೋಚನೆ ಮಾಡೋಣ. ಇದರಲ್ಲಿ ಯಾವುದೇ ರಾಗ ಪಂಥ ದ್ವೇಷ ಯಾವುದೂ ನಮಗೆ ಬೇಡದಲ್ಲ, ಸಹಜವಾಗಿ ಕೂತ್ಕೊಂಡು ಒಮ್ಮತವಾಗಿ ಯಾರನ್ನಾದರೂ ಆಯ್ಕೆ ಮಾಡೋಕ್ಕೆ. ಒಟ್ಟಾರೆ ನಾನು ಹೇಳೋದು ಅಂದರೆ, ಈ ಈ ಈ ಬಾರಿ ಬರಹಗಾರ ಸಂಘದಿಂದ ನಾವು ಸಮರ್ಥವಾದ ಒಬ್ಬ ಅಭ್ಯರ್ಥಿನ ಕಣಕ್ಕಿಳಿಸಲೇಬೇಕು ಅಂತ ತುಂಬ ಆಲೋಚನೆ ಮಾಡಿದ್ವಿ.
ಅಭ್ಯರ್ಥಿ
ಸುಂದರೇಶ್ ಈಗಾಗಲೇ ಭಾಳ ತುಂಬಾ ಕೆಲಸ ಮಾಡ್ತಾಯಿದ್ದಾರೆ. ಸುಂದರೇಶ್ ಸುಂದರೇಶ್ ಅಕಸ್ಮಾತು ಅವರಾಗಿದ್ದವ್ರು ನಾನು ಕೂಡ ನಾನು ಕೂಡ ಆಕಾಂಕ್ಷಿ ಆಗಿದ್ದೀನಿ, ನಾನು ಕೂಡ ಪ್ರಬಲವಾಗಿ ಆಲೋಚನೆ ಮಾಡ್ತೇನೆ. ನೋಡೋಣ ಮುಂದೆ ಏನಾಗುತ್ತೆ ಅಂತ ನೋಡೋಣ. ಎಲ್ಲರೂ ಕೂತು ಎಲ್ಲರೂ ಕುಳಿತು ಒಂದ್ಸರಿ ಚರ್ಚೆ ಮಾಡಿ ಇದ್ರ ಬಗ್ಗೆ ಒಂದು ಅಂತಿಮವಾದ ಒಂದು ತೀರ್ಮಾನ ತಗೊಳ್ಳೋಣ ಅಂತ ನಾನು ಆಶಿಸ್ತೀನಿ. ಎಲ್ರಿಗೂ ನಮಸ್ಕಾರಗಳು, ಧನ್ಯವಾದಗಳು ಎಲ್ರಿಗೂ.
ಎಸ್, ಒಟ್ಟಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ನಮ್ಮ ಉದ್ದೇಶವೂ ಅಷ್ಟೇ. ಸಾಹಿತ್ಯ ಪರಿಷತ್ ಅಂತಕ್ಕಂಥದ್ದು ಸಾಹಿತಿಗಳ ವೇದಿಕೆಯಾಗಿ ಉಳ್ಕೊಳ್ಳಿ, ಯಾವುದೋ ರಾಜಕೀಯ ವೇದಿಕೆ. ಅಥವಾ ಸರ್ ಹೇಳ್ತಾ ಇದ್ರು, ಕುವೆಂಪು ಬೇಂದ್ರೆ ಅವರನ್ನೇ ಬಲ್ಲದವರೆಲ್ಲರೂ ಕೂಡ ನಾನು ಆಕಾಂಕ್ಷಿ ನಾನು ಆಕಾಂಕ್ಷಿ, ರಾಜಕೀಯ ಮಾಡೋಕೆ ಇದೊಂದು ವೇದಿಕೆ ಅನ್ನೋ ಸ್ಥಿತಿಗೆ ಸಾಹಿತ್ಯ ಪರಿಷತ್ ಬರೋದು ಬೇಡ ಅಂತಕ್ಕಂಥದ್ದು ಅಷ್ಟೇ ನಮ್ಮ ಸದುದ್ದೇಶ ಅಂತ ಹೇಳ್ತಾ ಇದಾಗಿತ್ತು ಹೊತ್ತಿನ ವಿಶೇಷ.
ಹೌದು, ಹಾಂ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಬಿ ಬಿ ಸಿ ಟಿವಿ. ಸತತ ಕಡೆ ನಮ್ಮ ನಡೆ.